ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮನುಸ್ಮೃತಿಯ ಶ್ಲೋಕವೊಂದರ ಮೂಲಕ ಸತ್ಯ ಮತ್ತು ಪ್ರೀತಿಯ ಮಹತ್ವವನ್ನು ತಿಳಿಯೋಣ. satyam bhruyat priyam bhruyat ನ ಭ್ರೂಯಾತ್ ಸತ್ಯಂ ಅಪ್ರಿಯಂ ಪ್ರಿಯಂ ಚ ನಾನುತಂ ಭ್ರೂಯಾತ್ ಏಷ ಧರ್ಮ ಸನಾತನ. ಈ ಶ್ಲೋಕವು ಮನುಸ್ಮೃತಿಯ 4ನೇ ಅಧ್ಯಾಯದ ಶ್ಲೋಕವಾಗಿದೆ. ಮನುಸ್ಮೃತಿ ಹಿಂದೂ ಧರ್ಮಶಾಸ್ತ್ರಗಳಲ್ಲಿ ಒಂದು ಪ್ರಮುಖ ಪುರಾತನ ಗ್ರಂಥವಾಗಿದೆ. ಸತ್ಯವನ್ನು ಹೇಳಬೇಕು, ಪ್ರಿಯವಾದುದನ್ನು ಹೇಳಬೇಕು. ಅಪ್ರಿಯವಾದ ಸತ್ಯವನ್ನು ಹೇಳಬಾರದು, ಪ್ರಿಯವಾದ ಅಸತ್ಯವನ್ನು ಹೇಳಬಾರದು. ಇದು ಶಾಶ್ವತ ಧರ್ಮ. ಸತ್ಯವನ್ನು ಹೇಳುವುದು ನಮ್ಮ ಧರ್ಮ, ಆದರೆ ಅದನ್ನು ಪ್ರಿಯವಾಗಿ ಹೇಳುವುದು ಮುಖ್ಯ. ಅಪ್ರಿಯವಾದ ಸತ್ಯವನ್ನು ಹೇಳುವುದರಿಂದ ನೋವು ಉಂಟಾಗಬಹುದು, ಆದ್ದರಿಂದ ಅದನ್ನು ತಪ್ಪಿಸಬೇಕು. ಪ್ರಿಯವಾದ ಅಸತ್ಯವನ್ನು ಹೇಳುವುದರಿಂದ ತಪ್ಪು ಸಂದೇಶವನ್ನು ನೀಡಬಹುದು, ಅದನ್ನು ಕೂಡ ತಪ್ಪಿಸಬೇಕು. ಈ ಶ್ಲೋಕವು ನಮ್ಮ ಜೀವನದಲ್ಲಿ ಸತ್ಯ ಮತ್ತು ಪ್ರೀತಿಯ ಮಹತ್ವವನ್ನು ನೆನಪಿಸುತ್ತದೆ. ಈ ಶ್ಲೋಕವು ನಮ್ಮ ಮಾತುಗಳಲ್ಲಿ ಸತ್ಯ ಮತ್ತು ಪ್ರೀತಿಯ ಸಮತೋಲನವನ್ನು ಕಾಪಾಡುವ ಮಹತ್ವವನ್ನು ಒತ್ತಿ ಹೇಳುತ್ತದೆ. ನಾವು ಯಾವಾಗಲೂ ಸತ್ಯವನ್ನು ಹೇಳುವ ಗುರಿಯನ್ನು ಹೊಂದಿರಬೇಕು, ಆದರೆ ನಮ್ಮ ಮಾತುಗಳು ಇತರರ ಮೇಲೆ ಉಂಟುಮಾಡುವ ಪರಿಣಾಮದ ಬಗ್ಗೆಯೂ ಜಾಗೃತರಾಗಿರಬೇಕು. ಸತ್ಯವನ್ನು ಹೇಳುವುದರಿಂದ ಅನಗತ್ಯ ನೋವು ಅಥವಾ ಹಾನಿಯುಂಟಾದರೆ ಮೌನವಾಗಿರುವುದು ಅಥವಾ ಹೆಚ್ಚು ಕರುಣಾಮಯ ರೀತಿಯಲ್ಲಿ ನಮ್ಮನ್ನು ವ್ಯಕ್ತಪಡಿಸುವ ಮಾರ್ಗವನ್ನು ಕಂಡುಹಿಡಿಯುವುದು ಉತ್ತಮ. ಹಾಗೆಯೇ ಸುಳ್ಳು ಹೇಳುವುದನ್ನು ತಪ್ಪಿಸಬೇಕು, ಅವು ಯಾರನ್ನಾದರೂ ಸಂತೋಷಪಡಿಸುವ ಉದ್ದೇಶದಿಂದ ಹೇಳಿದರೂ ಸಹ. ಸುಳ್ಳುಗಳು ನಂಬಿಕೆಯನ್ನು ಕುಗ್ಗಿಸಿ ಸಂಬಂಧಗಳಿಗೆ ಹಾನಿ ಮಾಡಬಹುದು. ನಾವು ಎಲ್ಲರೊಂದಿಗೆ ಪ್ರೀತಿಯಿಂದ ಮತ್ತು ಸತ್ಯದಿಂದ ವರ್ತಿಸೋಣ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.